ಸ್ವಾಮಿ ಪರಮಾತ್ಮ, ನಮ್ಮಪ್ಪ, ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಗೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಇಲ್ಲಿ, ಇಲ್ಲಿ, ಇಲ್ಲೊಂದು.
ಸ್ವಾಮಿ ಪರಮಾತ್ಮ, ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಪರಮಾತ್ಮ.
ಬಂತು, ಈ ಕಡೆಗೆ ಬಂತು ಮತ್ತೆ.
ನಡ್ರಿ, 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 ಒಳಗೆ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಕಳ್ಸನ್, ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಮಾಡುತ್ತಾ ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ? ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ಕ್ವಾರಲ್ಲಿ ಹೊಡಿತಾ?
ಹೊಡಿತಂತ ಎತ್ತಿಗೆ ದನೆಲ್ಲ
ಹ್ಞೂ, ಹೋಗ್ ಹೋಗ್.
ದನೆಲ್ಲ ಹೊಡ್ಕೊಂಡು ಹೋದ್ನು ಮನೆ.
ಹ್ಞೂ, ಹಿಂಗ್ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗ್ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ, ಪೈಪ್ ಎಲ್ಲ ತುಂಡು ತುಂಡಾಗೋದು.
ಹೋಗಿ ಒಳಗೆ ಒಳಗೆ ಹೋಗಿ.
ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸ್ರು ಇದು ಕಡ್ದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಬನ್ನಿ ಕೇಳ. ಚೂರು ಒಳಕ್ಕೆ ಒಳಕ್ಕೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಹೊಡ್. ಓ,
ಹಾಯ್.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡು.
ಹ್ಞೂ, ಹೋಗತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ಈ ಪರಮಾತ್ಮ ನಮ್ಮಪ್ಪ.
ನಮ್ಗ
ಒಳಗೆ ಬರಕ್ಲ ಸುಮ್ಕೂರು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಚೂರು ಒಳಕ್ಕೆ ಹೋಗಿ.
ಹ್ಞೂ ಹ್ಞೂ ಬಾರ ಬಾರಣ.
ಹೋಗಪ್ಪ ಹಂಗೆ. ಸ್ವಾಮಿ ಪರಮಾತ್ಮ.
ತಿಂದು ಹೋಗು ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಇಲ್ಲ.
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಭೀಮ ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ, ಪಟಾಕಿ ಕೊಡಿ. ಇದೆಯಾ?
ಇಲ್ಲ ಕಣಣ್ಣ.
ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ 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 ಇಲ್ವಾ? ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ.
ಒಳಕ್ಕೆ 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 ಹೋಗಮ್ಮ.
ಓ ಎಂಥದ್ದು?
ಇಲ್ಲ.
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಸ್ವಾಮಿ ಪರಮಾತ್ಮ.
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿತ್ತಲ್ಲ ನಮ್ಮಪ್ಪ ಪರಮಾತ್ಮ.
ಬಂತು ಬಂತು. ಒಳಕ್ಕೆ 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 ಬನ್ನಿ, ಒಳಕ್ಕೆ ಬನ್ನಿ. ನೀವು ಬನ್ನಿ, ಒಳಕ್ಕೆ ಬನ್ನಿ, ಒಳಕ್ಕೆ ಬನ್ನಿ. ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ಜೀಪಲ್ಲಿದ್ದಾವ.
ಜೀಪ್ ಬರ್ತಾವತ್ತೆ.
ಕರ ಕರ ಕರ.
ಏಯ್, ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಗೋಪಿ, ಒಳಕ್ ಬಾ.
ಬಾರಪ್ಪ ಸ್ವಾಮಿ.
ರೋಡಿ ಕಾಯ್ತೈತೆ.
ನೀ ಬಾರಪ್ಪ.
ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹೆಂಗ್ ಹೊಡೆದಾಡ ರಾತ್ರಿ ಅಲ್ಲ ಗುದ್ದುತ್ತೆ ನೋಡಿ ಇವಾಗ. ಗಾಡಿ ಗಾಡಿ ಗಾಡಿ
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ.
ಕುಸ್ತಿ ಬಿದ್ದಿರಲ್ಲಮ್ಮ, ಏನ್ ಮಾಡ್ತೀರಾ?
ದನ ಯಾಕೆ? ಆ? ಕತ್ತಿ ಕೊಡಿ, ಕತ್ತಿ ಕೊಡಿ. ಅಯ್ಯೋ, ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.